B ಕೊರ್ಬು ಪ್ರಿನ್ಸ್ ಆಂಗ್ಲ ಮಾಧ್ಯಮ ಶಾಲೆ ಐಗಳು ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ಸ್ವೀಕರಿಸ್ತಾ ಇದ್ದಾರೆ. ಆ ಮುದ್ದು ಮನಸ್ಸುಗಳ ಚಪ್ಪಾಳೆಯನ್ನ ನೀಡಬೇಕು, ಅವರಿಗೆ ಒಂದು ಪ್ರೋತ್ಸಾಹವನ್ನ ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ಲಿ ವಿಶ್ರಾಂತಿ ಅಂತಂದ್ರೆ ಗುರಿ ಮುಟ್ಟಿದ ಕೂಡಲೇ ವಿಶ್ರಾಂತಿ ಅಂತ ನಾಲ್ಕು ಬರಂಗಿಲ್ಲ, ಮತ್ತೆ ಅದರ ಮುಂದೊಂದು ಹೆಜ್ಜೆ ಇರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಜೀವನದೊಳಗೆ ಏನನ್ನ ಸಾಧಿಸಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಟಿರ್ತೀವಲ್ಲ, ಆ ಗುರಿಗೆ ಒಬ್ಬ ಶ್ರೇಷ್ಠವಾದ ಗುರುವನ್ನ ಆರಿಸ್ಕೋಬೇಕು ನಾವು. ನಮ್ಮ ಗುರಿ ಮುಟ್ಟಬೇಕಾದ್ರೆ ನಮಗೊಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಗುರುಗಳು ಬೇಕು. ಅವರು ಹಿಂದೆ ಮಾರ್ಗದರ್ಶನವನ್ನು ಮಾಡ್ತಿರ್ತಾರೆ. ಆ ಮಾರ್ಗದರ್ಶನದ ಮುಖಾಂತರ ಸಾಧನೆಯನ್ನು ಮಾಡುವುದು ನಮ್ಮ ವಿದ್ಯಾರ್ಥಿಗಳ ಕರ್ತವ್ಯ. ಇವತ್ತು ಸಾಕಷ್ಟು ಜನ ವಿದ್ಯಾರ್ಥಿಗಳು ತಮ್ಮ ಬುದ್ಧಿವಂತಿಕೆಯನ್ನ, ಟ್ಯಾಲೆಂಟ್ ಅಂತ ಏನ್ ಹೇಳ್ತಿರಲ್ಲ, ಅದನ್ನ ಪ್ರದರ್ಶನ ಮಾಡುವಂಥದ್ದಲ್ಲ, ನೀವು ಮಾಡುವಂಥದ್ದಲ್ಲ, ನಿಮ್ಮನ್ನು ನೋಡಿ ಇನ್ನೊಬ್ಬರು ನಿಮ್ಮ ಸಾಧನೆಗೆ ಗೌರವವನ್ನು ಸಲ್ಲಿಸುವಂಥದ್ದು. ಈ ಅನುದಾನ ರಹಿತ ಶಾಲೆಗಳಲ್ಲಿ ಬಹಳ ಒಳ್ಳೊಳ್ಳೆ ಶಿಕ್ಷಕರಿರ್ತಾರೆ. ನಮ್ಮ ಶಿಕ್ಷಣಾಧಿಕಾರಿಗಳು ಮಾತನಾಡುವಾಗ ಹೇಳಿದರು, ಪ್ರಥಮ ಭಾಷೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಕೊಡಬೇಕು, ಅದೇನು ತಪ್ಪಲ್ಲ. ಆದರೆ ಪರಿಸ್ಥಿತಿ ಹೆಂಗದ ಅಂತಂದ್ರೆ, ಒಳ್ಳೊಳ್ಳೆ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡುವಂತಹ ಶಿಕ್ಷಕರು ಹಿಂದುಳಿದಾರೆ. ಒಳ್ಳೊಳ್ಳೆ ಶಾಲೆಗಳನ್ನು ಕಟ್ಟಿರ್ತಕ್ಕಂತಹ ಶಿಕ್ಷಣ ಸಂಸ್ಥೆಗಳಿಗೆ ಅನುಕೂಲತೆಗಳಿಲ್ಲ.